ಕೊಪ್ಪಳ ಮುನಿರಾಬಾದ ಠಾಣಾ ವ್ಯಾಪ್ತಿಯ ಹೊಸಲಿಂಗಾಪುರ ಗ್ರಾಮದಲ್ಲಿ ನಡೆದ ತ್ರಿಬಲ್ ಮರ್ಡರ್ ಜಿಲ್ಲೆಯನ್ನೇ ತಲ್ಲಣಗೊಳಿಸಿತ್ತು. ಪ್ರಕರಣ ದಾಖಲಾದ ಇಪ್ಪತ್ನಾಲ್ಕು ಗಂಟೆಯೊಳಗಾಗಿ ಅಪಾದಿತನನ್ನು ಪತ್ತೆ ಮಾಡಿದ ಕೊಪ್ಪಳ ಪೊಲೀಸರು ಆರೋಪಿಯ ಹೆಡೆಮುರಿ ಕಟ್ಟಿದ್ದಾರೆ. ಪ್ರಕರಣದ ಹಿನ್ನೆಲೆ, ವಸಂತಕುಮಾರಿ ಎಂಬುವರು ಈಗ್ಗೆ ಸುಮಾರು ನಾಲ್ಕು ವರ್ಷಗಳ ಹಿಂದೆ ತನ್ನ ಗಂಡನೊಂದಿಗೆ ಮನಸ್ತಾಪಗೊಂಡು ಮಗು ಧರ್ಮತೇಜ ಹಾಗೂ ತಾಯಿ ರಾಜೇಶ್ವರಿ ಇಬ್ಬರನ್ನು ಕರೆದುಕೊಂಡು ಹೊಸಲಿಂಗಾಪುರ ಗ್ರಾಮದ ಎಚ್ ಜಿ ರಾಮಲು ನಗರದಲ್ಲಿ ಬಂದು ಮನೆ ಮಾಡಿಕೊಂಡು ವಾಸವಿದ್ದರು. ಈಗ್ಗೆ ಒಂದು ವರ್ಷದ ಹಿಂದೆ ಹೊಸಪೇಟೆಯ ಆರೀಫ್ ತಂದೆ ಅಲ್ಲಾ ಬಕ್ಷಿ ಎಂಬಾತನ ಸಂಪರ್ಕಕ್ಕೆ ಬಂದ ವಸಂತಕುಮಾರಿ ಆತನ ಪ್ರೀತಿಯ ಬಲೆಗೆ ಬಿದ್ದಿದ್ದರು. ನಾಲ್ಕು ತಿಂಗಳ ಹಿಂದೆ ಮದುವೆಯಾಗಿದ್ದರು. ನಂತರ ದಿನಾಂಕ ಮೇ ಇಪ್ಪತ್ತೇಳು ಎರಡು ಸಾವಿರದ ಇಪ್ಪತ್ನಾಲ್ಕು ರಂದು ಸಂಜೆ ಬೆಳಗಿನ ಜಾವ ಐದು ಗಂಟೆಯಿಂದ ದಿನಾಂಕ ಮೇ ಇಪ್ಪತ್ತೆಂಟು ಎರಡು ಸಾವಿರದ ಇಪ್ಪತ್ನಾಲ್ಕು ರ ಬೆಳಗ್ಗೆ ಏಳು ಗಂಟೆ ಮಧ್ಯದ ಅವಧಿಯಲ್ಲಿ ರಾಜೇಶ್ವರಿ ಐವತ್ತು ವರ್ಷ, ವಸಂತಕುಮಾರಿ ಮೂವತ್ತೆರಡು ವರ್ಷ ಮತ್ತು ಸಾಯಿ ಧರ್ಮತೇಜ ಐದು ವರ್ಷ ಇವರು ಹೊಸಲಿಂಗಾಪುರ ಗ್ರಾಮದ ಮನೆಯಲ್ಲಿ ಶವವಾಗಿ ಬಿದ್ದಿದ್ದರು. ರಾಜೇಶ್ವರಿ ಇವರ ಮುಂದಿನ ಹಲ್ಲು ಮುರಿದಿದ್ದು, ವಸಂತಕುಮಾರಿ ಈಕೆಯ ಮೂಗು ಬಾಯಲ್ಲಿ ರಕ್ತ ಬಂದಿತ್ತು. ಮನೆಯಲ್ಲಿ ಇಬ್ಬರಕ್ಕೆ ಬಳೆಗಳು ಒಡೆದು ಚಲ್ಲಾಪಿಲ್ಲಿಯಾಗಿ ಬಿದ್ದಿದ್ದರಿಂದ ಅವರ ಮರಣದಲ್ಲಿ ಸಂಶಯ ಕಂಡು ಬರುತ್ತಿರುವ ಕುರಿತು ಶ್ರೀಮತಿ ಜಯಶ್ರೀ ಎಂಬುವರು ದೂರು ನೀಡಿದ್ದರು. ದಿನಾಂಕ ಮೇ ಇಪ್ಪತ್ತೆಂಟು ಎರಡು ಸಾವಿರದ ಇಪ್ಪತ್ನಾಲ್ಕು ರಂದು ಸಂಜೆ ಮುನಿರಾಬಾದ ಠಾಣಾ ಯುಡಿಆರ್ ನಂಬರ್ ಮೂವತ್ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕು ಕಲಂ ನೂರ ಎಪ್ಪತ್ನಾಲ್ಕು ಸಿ ಸಿಆರ್ಪಿಸಿ ಅಡಿಯಲ್ಲಿ ಪ್ರಕರಣ ದಾಖಲಿಸಿಕೊಂಡು ತನಿಖೆ ಕೈಗೊಳ್ಳಲಾಗಿತ್ತು. ಇಂದು ದಿನಾಂಕ ಮೇ ಇಪ್ಪತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ರಂದು ಫಿರ್ಯಾದಿದಾರರು ಪುನಃ ಠಾಣೆಗೆ ಹಾಜರಾಗಿ ನಿನ್ನೆ ಮೃತರ ಶವಸಂಸ್ಕಾರ ಮುಗಿಸಿ ವಾಪಸ್ ಮನೆಗೆ ಬಂದಾಗ ದಿನಾಂಕ ಮೇ ಇಪ್ಪತ್ತೇಳು ಎರಡು ಸಾವಿರದ ಇಪ್ಪತ್ನಾಲ್ಕು ರಂದು ಸಂಜೆ ವಸಂತಕುಮಾರಿ ಮದುವೆಯಾದ ಆರೀಫನ ಅಣ್ಣ ಆಸೀಫ್ ಮನೆಗೆ ಬಂದಿದ್ದ ಅಂತ ಓಣಿಯ ಜನರಿಂದ ತಿಳಿಸಿದ್ದರು. ಆಸೀಫ್ ಆಗಾಗ ಮನೆಗೆ ಬಂದು ವಸಂತಕುಮಾರಿ ನಮ್ಮ ತಮ್ಮ ಆರೀಫ್ನಿಗೆ ಎರಡನೇ ಮದುವೆ ಆಗಿರುವುದರಿಂದ ಮನೆಯಲ್ಲಿ ಅವನ ಹೆಂಡತಿ, ಮಕ್ಕಳು, ಮನೆಯವರಿಗೆ ಬಹಳ ತೊಂದರೆ ಆಗಿದೆ, ನಿನ್ನಿಂದಲೇ ನಮ್ಮ ಮನೆ ಹಾಳಾಗಿದ್ದು ಅಂತ ರಾಜೇಶ್ವರಿ ಇವರೊಂದಿಗೆ ಆಗಾಗ ಜಗಳ ಮಾಡಿ ಹೋಗುತ್ತಿದ್ದ. ಅದೇ ಸಿಟ್ಟು ಇಟ್ಟುಕೊಂಡು ಆಸೀಫ್ ಮೂರು ಜನರನ್ನು ಕೊಲೆ ಮಾಡಿ ಯಾವುದೇ ಸಾಕ್ಷಿ ಸಿಗದಂತೆ ಮಾಡಿ ಹೋದಂತೆ ಕಾಣುತ್ತದೆ ಅಂತ ತಿಳಿಸಿದ್ದರು. ಪ್ರಕರಣದಲ್ಲಿ ಕೊಲೆ ಮಾಡಿದ ಆರೋಪಿಯ ಪತ್ತೆ ಮಾಡಿ ಪ್ರಕರಣವನ್ನು ಭೇದಿಸಲು ಶ್ರೀಮತಿ ಯಶೋಧಾ ವಂಟಗೋಡಿ ಐಪಿಎಸ್ ಪೊಲೀಸ್ ಅಧೀಕ್ಷಕರು ಕೊಪ್ಪಳ, ಶ್ರೀ ಹೇಮಂತ್ಕುಮಾರ ಆರ್ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರು ಕೊಪ್ಪಳ, ಶ್ರೀ ಮುತ್ತಣ ಸರವಗೋಳ ಡಿಎಸ್ಪಿ ಕೊಪ್ಪಳ ಉಪ ವಿಭಾಗ ರವರ ಮಾರ್ಗದರ್ಶನದಲ್ಲಿ ವಿಭಾಗದ ಅಧಿಕಾರಿ ಮತ್ತು ಸಿಬ್ಬಂದಿಯವರನ್ನು ಒಳಗೊಂಡ ವಿಶೇಷ ಪತ್ತೆ ತಂಡವನ್ನು ರಚನೆ ಮಾಡಲಾಗಿತ್ತು. ಈ ತಂಡ ಕ್ಷಿಪ್ರ ಕಾರ್ಯಾಚರಣೆ ಕೈಗೊಂಡು ಮಾಹಿತಿ ಸಂಗ್ರಹಿಸಿ ಆಪಾದಿತ ಆಸೀಫ್ ನನ್ನು ದಿನಾಂಕ ಮೇ ಇಪ್ಪತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ರಂದು ಮುಂಜಾನೆ ಹೊಸಪೇಟೆಯ ಜೆಪಿ ನಗರದಲ್ಲಿ ಮನೆಯ ಹತ್ತಿರದಿಂದ ವಶಕ್ಕೆ ಪಡೆದು ವಿಚಾರಣೆ ನಡೆಸಿದರು. ಆಗ ಬಾಯಿಬಿಟ್ಟ ಆಸೀಫ್, ಮೃತರಿಂದಲೇ ನಮ್ಮ ಕುಟುಂಬ ಹಾಳಾಯಿತು, ಇದಕ್ಕೆ ಸೀಡು ತೀರಿಸಲು ವಸಂತಕುಮಾರಿ ಮತ್ತು ಸಾಯಿ ಧರ್ಮತೇಜ ಇವರಿಗೆ ಗೋಡೆಗೆ ನೂಕಿ ಕುತ್ತಿಗೆ ಹಿಸುಕಿ ಮೂರು ಜನರನ್ನು ಕೊಲೆ ಮಾಡಿರುವುದಾಗಿ ಒಪ್ಪಿಕೊಂಡಿದ್ದಾನೆ. ಆಪಾದಿತನಿಂದ ಮೊಬೈಲ್ ಮತ್ತು ಕೃತ್ಯಕ್ಕೆ ಉಪಯೋಗಿಸಿದ ಮೋಟಾರ್ ಸೈಕಲ್ ವಶಪಡಿಸಿಕೊಂಡಿದ್ದು, ಆಪಾದಿತನನ್ನು ಬಂಧಿಸಿ ಕಾನೂನು ಕ್ರಮ ಜರುಗಿಸಲಾಗುತ್ತಿದೆ. ಮೂರು ಜನರು ಕೊಲೆಯಾಗಿರುವ ಅತೀ ಸೂಕ್ಷ್ಮ ಕೊಲೆ ಪ್ರಕರಣವನ್ನು ಘಟನೆ ಜರುಗಿ ದೂರು ದಾಖಲಾಗಿ ಇಪ್ಪತ್ನಾಲ್ಕು ಗಂಟೆಯೊಳಗಾಗಿ ಅಪಾದಿತನನ್ನು ಪತ್ತೆ ಮಾಡಿ ಕೊಲೆ ಪ್ರಕರಣ ಬೇಧಿಸಿದ ಅಧಿಕಾರಿ ಮತ್ತು ಸಿಬ್ಬಂದಿಗಳ ತಂಡಕ್ಕೆ ಪೊಲೀಸ್ ಅಧೀಕ್ಷಕರು ಕೊಪ್ಪಳ ರವರು ಪ್ರಶಂಸನೆ ವ್ಯಕ್ತಪಡಿಸಿ ಬಹುಮಾನ ಘೋಷಣೆ ಮಾಡಿದ್ದಾರೆ.